ಕಳೆದ 6 ತಿಂಗಳಲ್ಲಿ 18,000 ಡಾಗ್ ಬೈಟ್ಸ್ ಬೆಂಗಳೂರಿನಲ್ಲಾಗಿದೆ.
ಕಾರ್ಪೊರೇಷನ್ ಅವರು ಬಿರಿಯಾನಿ ಗಿರಿಯಾನಿ ನಾಯಿಗಳಿಗೆ ಕೊಡೋದು ಬೇಡ, ನಾಯಿಗಳು ಹಿಡಿಯಂತ ಕೆಲಸ ಮಾಡ್ಲಿ.
ಸಹಾನುಭೂತಿಯನ್ನು ವ್ಯಕ್ತಪಡಿಸಿಕೊಂಡಿದ್ದಾರೆ. ಇದ್ರ ಬಗ್ಗೆ ಕ್ರಮ ವಹಿಸುವಂತದ್ದು.
ನಮ್ಮ ಶಾಸಕರ ಭವನ ಇದೆಲ್ಲ, ಶಾಸಕರ ಭವನದ ಹೊರಗೆ ಬರ್ಲಿಕ್ಕೆ ಗೊತ್ತಿಲ್ಲ, ಬಾಗಿಲು ತೆಗೆದು ಮಧ್ಯೆ ಅದರಲ್ಲಿ ಮ್ಯಾಟ್ ಹಾಕಿದಲ್ಲ, ಮ್ಯಾಟ್ ಅಲ್ಲಿ ಮಲ ವಿಸರ್ಜನೆ ಮಾಡಿ ಹೋಗ್ತದೆ.
ಏನ್ ಮಾಡ್ಬೇಕೀಗ?
ಆ ನಾಯಿಗಳು ಬರ್ದಂಗೆ ಒಂದ್ ಸ್ವಲ್ಪ ಇದು ಮಾಡಿಸಿ.
ಆ ಹುಲಿಗಳಿಗೆ ಒಂದು ವಿಷಪೂರಿತವಾದ ಆಹಾರವನ್ನು ಹಾಕಿ ಒಂದು 2 ಹುಲಿಗಳು ಸತ್ರೆ ಕ್ರಿಮಿನಲ್ ಅಫೆನ್ಸ್. ಇದಕ್ಕೆ ದಯವಿಟ್ಟು ತಾವು ಉತ್ತರ ಕೊಡಬೇಕು.
ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ ಅಧ್ಯಕ್ಷೆ, ನಾಯಿಗಳು ಎಲ್ಲದನ್ನು ಕೂಡ ಈ ಬೀದಿ ನಾಯಿಗಳನ್ನ ಹಿಡಿಯೋಕೆ ದಯಮಾಡಿ ಅದನ್ನ ಎಲ್ಲಾ ಕಾರ್ಪೊರೇಷನ್ಗೂ ಕೂಡ ಹೇಳಿ ಇಮಿಡಿಯೇಟ್ ಅದನ್ನೆಲ್ಲ ಕೂಡ ಒಂದು ಹಿಡ್ಸಕ್ಕೆ ವ್ಯವಸ್ಥೆ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಆಗ್ತಾ ಇರ್ತಕ್ಕಂಥ ತಡೆಗಟ್ಟಬಹುದು. ಅದೊಂದು ದಯಮಾಡಿ ಸೂಚನೆ ಕೊಡಬೇಕು ಅಂತ ತಮ್ಮನ್ನು ವಿನಂತಿ ಮಾಡ್ತೀನಿ.
ಉಮಾನಾಥ್ ಕೋಟ್ಯಾನ್ ಆಯ್ತು.
ನನಗೆ ಸುಪ್ರೀಂ ಕೋರ್ಟ್ ಮೂರ್ ನಗರಕ್ಕೆ ಅಲ್ಲ ಮೂರ್ ನಗರಕ್ಕೆ ಮಾತಾಡಿದೆ. It should be extended to all over the country. ಯಾಕಂದ್ರೆ ಕಳೆದ 6 ತಿಂಗಳಲ್ಲಿ 18,000 ಡಾಗ್ ಬೈಟ್ಸ್ ಬೆಂಗಳೂರಿನಲ್ಲಾಗಿದೆ. 18 ಜನಕ್ಕೆ ರ್ಯಾಬಿಸ್ ಬಂದಿದೆ. ಅದಕ್ಕೆ it should become applicable even in Bangalore, Mangaluru, Mysuru ಎಲ್ಲ ಕಡೆ ಬರಂಗ್ ಮಾಡ್ಬೇಕು ಅಂತ.
Vidhana Soudha ಆಲ್ಸೋ.
ವಿಧಾನಸೌಧದ ಒಳಗಡೆ ಬರೀ ನಾಯಿಗಳೇ, ಬೀದಿ ನಾಯಿಗಳೇ.
ಆಯ್ತು ಆಯ್ತು
ಅಲ್ಲ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, 2 ಲಕ್ಷ
ಆಯ್ತು
ಅಧ್ಯಕ್ಷರೇ,
ರಿಪೋರ್ಟೆಡ್ 2 ಲಕ್ಷ ನಾಯಿ ಕಡಿತ ಆಗಿದೆ, 2 ಲಕ್ಷ.
ಆಯ್ತು.
ಹಾಗಾಗಿ ಇದು ಬಹಳ ಸೀರಿಯಸ್ ಮ್ಯಾಟರ್ ಆಗಿದೆ.
ಅಲ್ಲ, ಅದಕ್ಕೆ ಪೂರಕವಾಗಿ
ಇವತ್ತು ಯಾರೇ ನಾಯಿಗಳ ಏನು ಪ್ರೇಮಿಗಳಿದಾರೋ ಅವ್ರ ಮನೆಗಳು ಕೊಡೋಣ, ಇಲ್ಲಿ ಬೀದಿಗಳಲ್ಲಿ ಚರ್ಚೆ ಅಲ್ಲ.
ಆಯ್ತು.
ದಯವಿಟ್ಟು ಇದು ಸೀರಿಯಸ್ ಮ್ಯಾಟ್ರು. ಯಾಕೆಂದ್ರೆ ಮುಖ್ಯಮಂತ್ರಿಗಳು ತಮ್ಮ ಟ್ವೀಟಲ್ಲಿ ಅದ್ರ ಬಗ್ಗೆ ಸಹಾನುಭೂತಿಯನ್ನು ವ್ಯಕ್ತಪಡಿಸಿಕೊಂಡಿದ್ದಾರೆ.
ಅಂದ್ರೆ ಕಾರ್ಪೊರೇಷನ್ ಅವರು ಬಿರಿಯಾನಿ ಗಿರಿಯಾನಿ ನಾಯಿಗಳಿಗೆ ಕೊಡೋದು ಬೇಡ, ನಾಯಿಗಳು ಹಿಡಿಯಂತ ಕೆಲಸ ಮಾಡ್ಲಿ.
ಇದ್ರ ಬಗ್ಗೆ ಕ್ರಮ ವಹಿಸುವಂತದ್ದಾಗಬೇಕು.
ದಯಮಾಡಿ ಅದಕ್ಕೊಂಚೂರು ಈಗ ಆದೇಶ ಕೊಡಿ.
ದಯವಿಟ್ಟು ಸರ್ಕಾರ
ಓಕೆ, ಆಯ್ತು. ಅಶ್ವತ್ಥ ಹೇಳಿದ್ರಲ್ಲ ಅಶ್ವತ್ಥ.
ಇದು ಕಡಿವಾಣ ಹಾಕ್ಲಿಕ್ಕೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರವಾಗಿ ಕರ್ನಾಟಕ ರಾಜ್ಯದಲ್ಲೂ ಅನುಷ್ಠಾನ ಮಾಡ್ಲಿ ಅಂತ ಕೇಳ್ಕೊತೀನಿ.
ಓಕೆ,
ಸರ್,
ಇದಕ್ಕೂ ಕೂಡ ಸುಪ್ರೀಂ ಕೋರ್ಟ್ ಬರ್ಬೇಕಿತ್ತಲ್ಲ ಅಂತ ನಾನು ಆಲೋಚನೆ ಮಾಡುದು ಈಗ.
ಅದಕ್ಕೆ ಪೂರಕವಾಗಿ ನಮ್ಮ ಶಾಸಕರ ಭವನ ಇದೆಲ್ಲ, ಶಾಸಕರ ಭವನದ ಹೊರಗೆ ಬರ್ಲಿಕ್ಕೆ ಗೊತ್ತಿಲ್ಲ, ಬಾಗಿಲು ತೆಗೆದು ಮಧ್ಯೆ ಅದರಲ್ಲಿ ಮ್ಯಾಟ್ ಹಾಕಿದಲ್ಲ, ಮ್ಯಾಟ್ ಅಲ್ಲಿ ಮಲ ವಿಸರ್ಜನೆ ಮಾಡಿ ಹೋಗ್ತದೆ, ಹೊರಗೆ ಬರ್ಲಿಕ್ಕೆ ಆಗಲ್ಲ.
ಮುಂಚೆ ಆಗ್ಬೇಕು
ಅದು ಶಾಸಕರ ಭವನಕ್ಕೆ ದಯವಿಟ್ಟು ತಾವು ಒಂದು ಗಮನ ಹರಿಸಬೇಕು, ಇದರ ಬಗ್ಗೆ ಒಂದು ಅಲ್ಲಿ ಹೇಳಿ.
ನೋಡಿ. ನಮ್ಮ ಪರಿಸ್ಥಿತಿ ಏನಾಗಿದೆ, ಕೆಲವು ಶಾಸಕರದು ಇರ್ಲಿ ಅಂತ ಹೇಳುದು, ಕೆಲವು ಶಾಸಕರನ್ನು ಬೇಡ ಅಂತ ಹೇಳುದು.
ಅದು ತಮ್ಮ ವ್ಯಾಪ್ತಿಗೆ ಬರುತ್ತೆ. ಶಾಸಕರ ಭವನ ತಮ್ಮ ವ್ಯಾಪ್ತಿಗೆ ಬರುತ್ತೆ ಸನ್ಮಾನ್ಯ ಅಧ್ಯಕ್ಷರ.
ಆಯ್ತು ಸರ್, ಮಾತಾಡಿ.
ಅಧ್ಯಕ್ಷರ, ತಮ್ಮ ವ್ಯಾಪ್ತಿಗೆ ಬರುತ್ತೆ ಶಾಸಕರ ಭವನ, ದಯವಿಟ್ಟು ಅದನ್ನ ಇದು ಮಾಡಿ.
ಏನ್ ಮಾಡ್ಬೇಕೀಗ?
ಆ ನಾಯಿಗಳು ಬರ್ದಂಗೆ ಒಂದ್ ಸ್ವಲ್ಪ ಇದು ಮಾಡಿಸಿ,
ಅಲ್ಲಿ ಬೇಕಾ ಬೇಡವಾ?
ನಾಯಿಗಳು ಬರ್ದಂಗೆ ಮಾಡಿಸಿ, ನಾಯಿಗಳು ಓಡಿಸಿ.
ಸನ್ಮಾನ್ಯ ಅಧ್ಯಕ್ಷರೇ, ಶೂನ್ಯ ವೇಳೆಯಲ್ಲಿ ನನಗೆ ಒಂದು ತುರ್ತು ಆದಂತಹ ಒಂದು ಸಮಸ್ಯೆಯ ಬಗ್ಗೆ ಪ್ರಶ್ನೆ ಕೇಳಲಿಕ್ಕೆ ಅನುಮತಿ ಕೊಟ್ಟದಕ್ಕೆ ನಮಗೆ ಅಭಿನಂದನೆಗಳು. ಸುಮಾರು 28-30 ವರ್ಷಗಳ ಹಿಂದೆ ಡಾಕ್ಟರ್ ಶಿವರಾಮ್ ಕಾರಂತ ಪಿಲಿಕುಳ ನಿಸರ್ಗಧಾಮ ಅಂತ ಹೇಳಿಕೊಂಡು ಡಾಕ್ಟರ್ ಭರತ್ ಲಾಲ್ ಮೀನಾ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಗಳಾಗಿರುವಾಗ ಅದನ್ನು ಪ್ರಾರಂಭಿಸಿದರು. ಬಹುಶಃ ಇದು ಇವತ್ತು ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರ ಆಗಿ ಮೇಲ್ದರ್ಜೆಗೇರಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪ್ರಖ್ಯಾತಿಯನ್ನು ಪಡೆದಂತ ಒಂದು ನಿಸರ್ಗಧಾಮ.
ಒಂದು ಬಿಲ್ಲ ಯಾರು ತಗೊಳ್ತಾರೆ? ಆಯ್ತು, ಹೇಳಿ.
ಸುಮಾರು 30 ವರ್ಷಗಳ ಸರ್, ಒಂದೇ ಒಂದು ಸುಮಾರು 30 ವರ್ಷಗಳಿಂದ ಒಬ್ಬರಲ್ಲಿಗೆ ಆ ಪ್ರಾಣಿಗಳಿಗೆ ಆಹಾರವನ್ನು ಹಾಕುವಂತ ಟೆಂಡರ್ ಅನ್ನ ನಿರ್ವಹಿಸ್ತಾ ಇದ್ರು.
ಆಯ್ತು, ಈಗ 0 ಅವರ್ ಪ್ರಸ್ತಾವನೆ ಮಾಡಿ, ನಾನು ಸರ್ ಕೂತ್ಕೊಂಡು ನೀವು ವಿಚಾರ ಹೇಳಿದ್ರೆ ಆಗ್ತದ? ವಿಷಯ ಹೇಳಿ. ಕರೆಕ್ಟ್. ಈಗ
ಈಗ ಹೊಸಬರಿಗೆ ಒಂದು ಟೆಂಡರ್ ಆದ ಬಳಿಕ ನಿನ್ನೆ ಅಲ್ಲಿ ಏನಾಗಿದೆ ಅಂತ ಕೇಳಿದ್ರೆ, ನಿನ್ನೆ ಅಲ್ಲ ಮೊನ್ನೆ, ಆ ಹಿಂದೆ ಟೆಂಡರ್ ಆಗಿ ಆಹಾರ ಪೂರೈಸಿದ್ದಂತ ಒಬ್ಬ ವ್ಯಕ್ತಿ ಅಲ್ಲಿಗೆ ಒಬ್ಬ ಸ್ಟೋರ್ ಕೀಪರ್ಗೆ ಫೋನ್ ಮಾಡಿ ಹೇಳ್ತಾನೆ, ಆ ಹುಲಿಗಳಿಗೆ ಒಂದು ವಿಷಪೂರಿತವಾದ ಆಹಾರವನ್ನು ಹಾಕಿ ಒಂದು 2 ಹುಲಿಗಳು ಸತ್ರೆ ಪುನಃ ಅವರ ಟೆಂಡರ್ ಕ್ಯಾನ್ಸಲ್ ಆಗಿ ನಮಗೆ ಬರ್ತದೆ ಅಂತ ಹೇಳಿಕೊಂಡು ಒಂದು ಫೋನ್ ಮುಖಾಂತರ ತಿಳಿಸಾನೆ. ಇವತ್ತು ಇಬ್ಬರ ಮೇಲೆ ಎಫ್ಐಆರ್ ಆಗಿ ಅಲ್ಲಿ ಕಾವೂರು ಸ್ಟೇಷನ್ ನಲ್ಲಿ ಎಫ್ಐಆರ್ ಆಗಿದೆ.
ಓಕೆ,
ಆದ್ದರಿಂದ ಇದು ಬಹಳ ಗಂಭೀರವಾಗಿ ನಾವು ಚಿಂತೆ ಮಾಡುವಂತ ಒಂದು ವಿಷಯ. ಯಾಕೆಂತ ಹೇಳಿದ್ರೆ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರ ದೊಡ್ಡ ಮಟ್ಟದ ಇವತ್ತಲ್ಲಿ ಇರುವಂತಹ ಪ್ರಾಣಿಗಳು ಅನೇಕ.
ಆಯ್ತು, ಪ್ರಸ್ತಾವನೆ ಮಾಡಿದ್ರಲ್ಲ,
ಇವತ್ತು ಒಂದು ಹುಲಿ ಸತ್ರೆ ಇವತ್ತು ದೊಡ್ಡ ಸಂಗತಿ ಆಗ್ತದೆ.
ಅದು ನೀವು ವಿಷಯ ಪ್ರಸ್ತಾವನೆ ಮಾಡಿದಿರಿ, ಇದು ಶೂನ್ಯ ವೇಳೆ ಸರ್ಕಾರದ ಅದಕ್ಕೆ ಉತ್ತರ ನಾಳೆ ಉತ್ತರ ಕೊಡ್ತದೆ.
ಆದ್ದರಿಂದ ಇಂಥ ಒಬ್ಬ ಕ್ರಿಮಿನಲ್ ಇದಕ್ಕೆ ಮಾನ್ಯ ಸಚಿವರು ಇದಕ್ಕೆ ಇಂಥ ಒಂದು ಕ್ರಿಮಿನಲ್ ಅಫೆನ್ಸ್, ಇದಕ್ಕೆ ದಯವಿಟ್ಟು ತಾವು ಉತ್ತರ ಕೊಡಬೇಕು.
ಆಯ್ತು ವಿಜಯೇಂದ್ರ
ನಮ್ಮ ಪಿಲಿಕುಳ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಅದರ ಪ್ರಾಣಿಗಳನ್ನು ರಕ್ಷಿಸುವಂತಹ ಕೆಲಸವನ್ನು ತಾವು ಮಾಡಬೇಕು.
ಬರ ಝೀರೋ ಅವರ್ ನೋಡಿ, ಝೀರೋ ಬರ ಪ್ಲಸ್ ಝೀರೋ ಎಮರ್ಜೆನ್ಸಿ ಪ್ರಸ್ತಾವನೆ ಮಾಡ್ಲಿಕ್ಕೆ ಮಾತ್ರ ಉತ್ತರ ಕೊಡಿ. ಚರ್ಚೆ ಬೇಕಾ ಬೇರೆ ವಿಷಯ ತಗೊಳ್ಳುವ.